ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಜುಲೈ 24ನೇ ತಾರೀಕು ಅಂದರೆ ಗುರುವಾರ ನಮಗೆ ಅಮಾವಾಸ್ಯೆ ಇದೆ. ಇದನ್ನು ಆಷಾಢ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಈ ಅಮಾವಾಸ್ಯೆ ಗುರುವಾರ ಬಂದಿರೋದ್ರಿಂದ ಈ ದಿನ ಗುರು ಪುಷ್ಯಾಮೃತ ಯೋಗ ಕೂಡ ಆಗ್ತಾ ಇದೆ. ಈ ಗುರು ಪುಷ್ಯಾಮೃತ ಯೋಗದಲ್ಲಿ ನಾವು ಅಮ್ಮನ ಮಂತ್ರವನ್ನು, ಅದರಲ್ಲೂ ಸಂಪತ್ತಿನ ವಾರಾಹಿ ಮಂತ್ರ ಇದು. ಈ ಮಂತ್ರವನ್ನು ಹೇಳೋದ್ರಿಂದ ಸಂಪತ್ತು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಸಂಪತ್ತು ಅಂದ ತಕ್ಷಣ ಎಲ್ಲರೂ ಬರೀ ಹಣ, ದುಡ್ಡು ಅಂತ ಅನ್ಕೊತಾರೆ. ಸಂಪತ್ತು ಅಂದರೆ ಧನ ಆಗ್ಬೋದು, ಭೂಮಿ ಆಗ್ಬೋದು, ಬಂಗಾರ ಆಗ್ಬೋದು, ಬಿಸ್ನೆಸ್ ಆಗ್ಬೋದು, ಈ ಥರ ಎಲ್ಲದಕ್ಕೂ ನಾವು ಸಂಪತ್ತು ಅಂತಲೇ ಕರಿತೀರಿ. ಹಾಗಾಗಿ ಈ ದಿನ, ಅದರಲ್ಲೂ ಅಮಾವಾಸ್ಯೆಯ ದಿನ ನಾವು ಗುರುಪುಷ್ಯಾಮೃತ ಯೋಗ ಇರೋದ್ರಿಂದ ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ 6:30 ನಂತರ ನಾವು ಅಮ್ಮನನ್ನು ಪೂಜೆ ಮಾಡಿ ನಾವು ಈ ಸಂಪತ್ತಿನ ವಾರಾಹಿ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಎಷ್ಟು ಸಾರಿ ಹೇಳ್ಕೊಬೇಕು ಅನ್ನೋದಾದರೆ 108 ಸಾರಿ ಅಮ್ಮನ ಮಂತ್ರವನ್ನು ಹೇಳ್ಬೇಕು. ನಂತರ ಈ ಮೂರು ವಸ್ತುಗಳನ್ನು ಮನೆಯಿಂದ ಆಚೆ ಹೋಗಿ ಸುಡಬೇಕಾಗತ್ತೆ. ಈ ರೀತಿಯಾಗಿ ಸುಡೋದ್ರಿಂದ ನಮ್ಮಲ್ಲಿರುವಂಥ ಯಾವುದೇ ಕೆಟ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು, ಮಾಟ ಮಂತ್ರ ಆಗಿರ್ಬೋದು, ಮನೆಯಲ್ಲಿ ಯಾರೋ ಒಂದು ಏನೋ ಮಾಡಿಸಿದ್ದಾರೆ, ಮಾಟ ಮಂತ್ರ ಮಾಡಿಸಿದ್ದಾರೆ ಅಥವಾ ವಾಸ್ತು ದೋಷ ಇದ್ದರೂ ಕೂಡ ಇದು ಸುಟ್ಟು ಹಾಕುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ವಸ್ತುಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಗುರುವಾರ ಅಮಾವಾಸ್ಯೆ ಇರೋದ್ರಿಂದ ಬೆಳಗ್ಗೆನೂ ತಲೆಗೆ ಸ್ನಾನವನ್ನು ಮಾಡ್ಕೊಂಡಿರ್ತೀರ, ಪೂಜೆ ವಾರಾಹಿ ದೇವಿಯ ಪೂಜೆಯನ್ನು ಕೂಡ ಮಾಡಿರ್ತೀರ. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಕೈಕಾಲು ಮುಖ ತೊಳ್ಕೊಳ್ಳೋರು ಕೈಕಾಲು ಮುಖ ತೊಳ್ಕೊಳ್ಳಿ, ಅಥವಾ ನೀವು ಸ್ನಾನ ಮಾಡೋರು ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ಏನು ಮಾಡಬೇಕು ಪೂಜಾ ರೂಮಲ್ಲಿ ಅನ್ನೋದಾದರೆ, ನೀವು ಈ ದಿನ ವಾರಾಹಿ ಅಮ್ಮನ ಫೋಟೋ ಇತ್ತು ಅಂದರೆ ಫೋಟೋ ವಿಗ್ರಹಕ್ಕೆ ಪೂಜೆಯನ್ನು ಮಾಡಿ, ಇಲ್ಲ ಅಂದರೆ ಮಾಮೂಲಿಯಾಗಿ ನಾನು ಪ್ರತಿ ವಿಡಿಯೋದಲ್ಲೂ ತಿಳಿಸಿರೋ ಹಾಗೆ ಒಂದು ದೀಪವನ್ನೇ ಹಚ್ಚಿ. ನಿಮ್ಮ ಮನೇಲಿ ಎಷ್ಟು ದೀಪ ಹಚ್ತಿರೋ ಮಾಮೂಲಿ ಅಷ್ಟೂ ದೀಪಗಳನ್ನು ಹಚ್ಚಬೇಕಾಗತ್ತೆ. ಈ ವಾರಾಹಿ ದೇವಿ ಅಂತಲೇ ವಾರಾಹಿ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ನೀವು ಸಪ್ರೇಟಾಗಿ ಒಂದು ದೀಪವನ್ನು ಹಚ್ಚಬೇಕು. ಕಾಮಾಕ್ಷಿ ದೀಪ ಆದರೂ ಪರವಾಗಿಲ್ಲ, ಅಥವಾ ಮಾಮೂಲಿ ದೀಪ ಆದರೂ ಪರವಾಗಿಲ್ಲ, ಅಥವಾ ಮಣ್ಣಿನ ದೀಪ ತುಂಬಾ ಶ್ರೇಷ್ಠ. ಮಣ್ಣಿನ ದೀಪ ಕೂಡ ಹಚ್ಬೋದು. ಮಣ್ಣಿನ ದೀಪಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹಾಗೆಯೇ ಹೂಗಳಿಂದ, ಅದರಲ್ಲೂ ಕೆಂಪು ಹೂಗಳಿಂದ ನೀವು ಅಲಂಕಾರವನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ಪ್ರಸಾದ ಅಂತ ಬಂದರೆ ಅಮ್ಮನಿಗೆ ಯಾವಾಗಲೂ ಇಷ್ಟ ಆಗುವಂಥದ್ದು ಬೆಲ್ಲದ ಪಾನಕ. ಬೆಲ್ಲದ ಪಾನಕ ಆಗ್ಬೋದು, ಹಾಗೆಯೇ ದಾಳಂಬ್ರಿ ಹಣ್ಣಾಗ್ಬೋದು, ಗೆಣಸಾಗ್ಬೋದು. ಈ ರೀತಿಯಾಗಿ ನಿಮ್ಮ ಮನೇಲಿ ಏನಾದರೂ ತರಕಾರಿ ಇತ್ತು ಅಂದರೆ ತರಕಾರಿ ಕೂಡ ಇಡ್ಬೋದು ಸ್ನೇಹಿತರೆ. ಅಮ್ಮನ ಒಂದು ಕೈಯಲ್ಲಿ ತರಕಾರಿ ಕೂಡ ಇರುತ್ತೆ, ಅದಕ್ಕೋಸ್ಕರ ತರಕಾರಿ ಕೂಡ ನೀವು ಇಟ್ಟು ಪೂಜೆಯನ್ನು ಮಾಡ್ಬೋದು.
ಇನ್ನು ಅಮ್ಮನಿಗೆ ಇಷ್ಟವಾಗುವಂಥ, ನೀವು ಇಷ್ಟ ಆಗೋ ರೀತಿಯಾಗಿ ನೀವು ಪೂಜೆಯನ್ನು ಮಾಡೋದು. ಹಾಗೆಯೇ ಈ ದಿನ ಧೂಪವನ್ನು ಹಾಕೋದು ಮಾತ್ರ ಮಿಸ್ ಮಾಡಬೇಡಿ. ಯಾಕೆಂತಂದರೆ ಅದರಲ್ಲೂ ನಮಗೆ ಅಮಾವಾಸ್ಯೆ ಇರುತ್ತೆ. ಅಮಾವಾಸ್ಯೆ ದಿನ ಧೂಪವನ್ನು ಹಾಕೋದು ವಾರಾಹಿ ದೇವಿಗೂ ಕೂಡ ಧೂಪ ಅಂದರೆ ಬಹಳ ಇಷ್ಟ. ಹಾಗಾಗಿ ನೀವು ದೀಪ ಹಚ್ಚಿದ ಮೇಲೆ ಧೂಪವನ್ನು ಹಾಕೋದು, ಆ ಧೂಪದಲ್ಲಿ ಬಿಳಿ ಸಾಸಿವೆಯನ್ನು ಹಾಕೋದಾಗಲಿ ಅಥವಾ ಲವಂಗವನ್ನು ಹಾಕೋದು, ಏಲಕ್ಕಿಯನ್ನು ಹಾಕೋದು, ಹಿಂಗು ಕೂಡ ಹಾಕ್ಬೋದು. ಹಾಗೆಯೇ ಪಲಾವ್ ಎಲೆ ಇವೆಲ್ಲವೂ ಮನೆಯಲ್ಲೇ ಇರುತ್ತೆ. ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಸೇರಿಸಿ ನೀವು ಇದನ್ನೆಲ್ಲನೂ ಧೂಪದಲ್ಲಿ ಹಾಕಬೇಕಾಗತ್ತೆ. ಧೂಪನ ಪೂರ್ತಿಯಾಗಿ ಮನೆ ಪೂರ್ತಿಯಾಗಿ ನೀವು ಧೂಪ ತೋರಿಸ್ಬೇಕಾಗತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೇ ನಮ್ಮ ಮನೆಯಲ್ಲಿ ಜಗಳಗಳಾಗೋದಾಗಲಿ ಅಥವಾ ಏನೋ ಒಂದು ಕೆಟ್ಟ ಶಬ್ದಗಳಾಗೋದಾಗಲಿ ಅಥವಾ ಮನೇಲಿ ನೆಗೆಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಕಂಪಲ್ಸರಿಯಾಗಿ ನೀವು ಧೂಪವನ್ನು ಹಾಕ್ತಾ ಬನ್ನಿ. ಒಂದು 4-5 ಅಮಾವಾಸ್ಯೆ ಹಾಕಿ ನೋಡಿ, ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ಇನ್ನು ಈ ದಿನ ಸಂಜೆ ನೀವು ದೀಪ ಹಚ್ಚಿದ ಮೇಲೆ ಅಲ್ಲೇ ದೇವ್ರ ಮನೇಲಿ ಕೂತ್ಕೊಂಡು ವಾರಾಹಿ ಅಮ್ಮನ ಮಂತ್ರವನ್ನು 108 ಸಾರಿ ಹೇಳ್ಕೊಬೇಕಾಗತ್ತೆ. ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಹೇಳ್ಕೊಳ್ಳಿ. ಅಮ್ಮ ನನಗೆ ಸಂಪತ್ತು ಬೇಕು, ಸಂಪತ್ತಿನ ವಾರಾಹಿ ಮಂತ್ರವನ್ನು ಹೇಳ್ತಾ ಇದ್ದೀನಿ, ನನಗೆ ಹಣವನ್ನು ಗಳಿಸುವಂಥ ಅವಕಾಶಗಳು ಮಾಡಿಕೊಡು, ನನ್ನದೇ ಆದಂಥ ಭೂಮಿ ಸ್ವಲ್ಪ ಚಿಕ್ಕದಾದರೂ ಪರವಾಗಿಲ್ಲ, ದೊಡ್ಡದಾದರೂ ಪರವಾಗಿಲ್ಲ, ಒಂದು ನನಗೆ ಭೂಮಿ ತಗೊಳ್ಳುವಂಥ ಅವಕಾಶಗಳು, ಚಿಕ್ಕದಂತೂ ಸೈಟಾದರೂ ತೊಗೊಬೇಕು ಅಂತ ಅವಕಾಶವನ್ನು ಕಲ್ಪಿಸ್ಕೊಡಮ್ಮ ಅಂತ ನೀವು ಬೇಡ್ಕೊಬೇಕಾಗತ್ತೆ. ಇನ್ನು ವ್ಯಾಪಾರ ಮಾಡ್ತಾಯಿದ್ದೀನಿ, ವ್ಯವಹಾರ ಮಾಡ್ತಾಯಿದ್ದೀನಿ, ಅದರಲ್ಲಿ ಹೆಚ್ಚು ಲಾಭವನ್ನು ತಂದ್ಕೊಡ್ಬೇಕು, ದಿನೇ ದಿನೇ ಹೆಚ್ಚಾಗ್ತಾ ಹೋಗಬೇಕು, ಅಷ್ಟು ಲಾಭವನ್ನು ತಂದ್ಕೊಡೋ ಹಾಗೆ ಮಾಡಮ್ಮ ಅಂತ ನೀವು ಅಮ್ಮನನ್ನು ಭಕ್ತಿ ಶ್ರದ್ಧೆಯಿಂದ ಬೇಡ್ಕೊಬೇಕಾಗತ್ತೆ. ಇನ್ನು ಅಲ್ಲೇ ದೇವ್ರ ಮನೇಲಿ ಕೂತ್ಕೊಂಡು ವಾರಾಹಿ ಅಮ್ಮನನ್ನು ಬೇಡ್ಕೊತ ಈ ಸಂಪತ್ತಿನ ವಾರಾಹಿ ಮಂತ್ರ ಇದು. ಈ ವಾರಾಹಿ ಮಂತ್ರವನ್ನು ನೀವು 108 ಸಾರಿ ಹೇಳ್ಕೊಬೇಕಾಗತ್ತೆ. ಒಂದು ಜಪಮಾಲೆಯನ್ನು ಇಟ್ಕೊಂಡು ನೀವು 108 ಸಾರಿ ಹೇಳ್ತಾ ಇದ್ರೆ ನಿಮಗೆ ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ಕೌಂಟ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಜಪಮಾಲೆಯನ್ನು ಇಟ್ಕೊಂಡು ನೀವು ಹೇಳ್ಕೊಬೇಕಾಗತ್ತೆ. ಅಕಸ್ಮಾತ್ ಜಪಮಾಲೆ ಇಲ್ಲ ಅನ್ನೋರು ಅದಕ್ಕೇನು ಚಿಂತೆ ಮಾಡೋದು ಬೇಡ. ನಿಮ್ಮ ಮನೇಲಿ ಏನಾದರೂ ಕಾಳುಗಳಿರುತ್ತಲ್ಲ, ಅಂದರೆ ಗ್ರೌಂಡ್ ನೆಟ್ ಇದು ಏನು ಕಡಲೆಕಾಳು ಆಗ್ಬೋದು ಅಥವಾ ಕಡಲೆ ಬೀಜ ಹಾಕ್ಬೋದು, ಈ ಥರದ್ದು ಯಾವ್ದಾದ್ರು ದಪ್ಪ ಕೈಗೆ ಸಿಗುತ್ತಲ್ಲ, ಅದನ್ನು ಒಂದೊಂದು ಮಂತ್ರ ಹೇಳಿ ಒಂದೊಂದು ಸಾರಿ ನೀವು ಅದನ್ನು ಸೈಡ್ಗೆ ಇಡಬೇಕು. ಫಸ್ಟೇ 108 ಕೌಂಟ್ ಮಾಡ್ಕೊಳ್ಳಿ. ಒಂದು ಮಂತ್ರ ಹೇಳಿದ ಮೇಲೆ ಒಂದು ಸೈಡ್ಗೆ ಹಿಡಿದು ಇನ್ನೊಂದು ಬೌಲ್ಗೆ ಹಾಕ್ಕೊಳ್ಳೋ ರೀತಿಯಾಗಿ ಆ ಥರ ಮಾಡ್ಕೊತಾ ಬರ್ಬೋದು. ಈ ಮಂತ್ರ ಹೀಗಿದೆ ನೋಡಿ, ಇದನ್ನು 108 ಸಾರಿ ಹೇಳ್ಕೊಬೇಕಾಗತ್ತೆ. ಓಂ ಕ್ಲೀಂ ವರಹಾಮುಖಿ ರೀಂ ಸಿದ್ಧಿ ಸ್ವರೂಪಿಣಿ ಶ್ರೀಂ ತನ ವಸಂಗೆರೆ ದಾನಂ ವರ್ಷಾಯ ಸ್ವಾಗ.
ಓಂ ಕ್ಲೀಂ ವರಹಾಮುಖಿ ಹ್ರೀಂ ಸಿದ್ಧಿ ಸ್ವರೂಪಿಣಿ ಶ್ರೀಂ ತನ ಹೊಸಂಗೆರೆ ದಾನಂ ವರ್ಷಾಯ ಸ್ವಾಗ. ಈ ಮಂತ್ರವನ್ನು ಆದಷ್ಟು ನೀವು 108 ಸಾರಿ ಜಪಮಾಲೆಯನ್ನು ಇಟ್ಕೊಂಡು ಹೇಳ್ಕೊಬೇಕಾಗತ್ತೆ. ಮೊದಲು ನಿಮ್ಗೆ ಏನು ಬೇಕೋ ಎಲ್ಲವನ್ನು ಅಮ್ಮನ ಹತ್ರ ಕೇಳ್ಕೊಬೇಕು. ನಿಮಗೆ ಭೂಮಿ ಬೇಕು, ಹಣ ಬೇಕು, ಹಾಗೆಯೇ ಒಂದು ಮನೆ ಬೇಕು, ಸೈಟ್ ಬೇಕು, ನನಗೆ ಚೆನ್ನಾಗಿ ಬಿಸ್ನೆಸ್ ಆಗಬೇಕು, ಒಡವೆ ಬೇಕು, ಎಲ್ಲವನ್ನು ನೀವು ಈ ದಿನ ಕೇಳ್ಕೊಬೋದು. ಅದರಲ್ಲೂ ಸಂಪತ್ತಿನ ವಾರಾಹಿ ಅಂದರೆ ಅಮ್ಮ ನಿಮ್ಮ ಸಂಪತ್ತನ್ನು ಕೊಡುವಂಥ ಈ ಮಂತ್ರ ಇದು. ಅದಕ್ಕೋಸ್ಕರ ನೀವು ವಾರಾಹಿ ಅಮ್ಮನಂತ ಎಲ್ಲವನ್ನ ಕೇಳಿಕೊಂಡು ನಂತರ ಈ ಮಂತ್ರವನ್ನು 108 ಸಾರಿ ಹೇಳ್ಬೇಕಾಗತ್ತೆ. ದೇವ್ರ ಮನೇಲೆ ಒಂದು 5 ನಿಮಿಷಗಳ ಕಾಲ ದೇವ್ರ ಮನೇಲೆ ಕೂತ್ಕೊಂಡು ನಂತರ ನೀವು ಈಚೆ ಬರಬೇಕಾಗತ್ತೆ. ಪೂಜೆ ಮಾಡಿದ ತಕ್ಷಣ ಎದ್ದು ಈಚೆ ಬರಬೇಡಿ. ಒಂದು 5 ನಿಮಿಷಗಳ ಕಾಲ ನೀವು ದೀಪ ಹಚ್ಚಿದ್ರೆ ಆ ದೀಪವನ್ನೇ ನೋಡ್ತಾ ಅಮ್ಮನನ್ನು ಧ್ಯಾನ ಮಾಡೋದು, ಅಥವಾ ಫೋಟೋ ಇತ್ತು ಅಂದರೆ ಫೋಟೋವನ್ನೇ ನೋಡ್ತಾ ಅಮ್ಮನನ್ನು ಒಂದು 5 ನಿಮಿಷಗಳ ಕಾಲ ನೀವು ಧ್ಯಾನವನ್ನು ಮಾಡಬೇಕಾಗತ್ತೆ. ನಂತರ ಹೊರಗಡೆ ಬಂದು ಒಂದು ತಟ್ಟೆಯನ್ನು ತೊಗೊಳ್ಳಿ. ಯಾವ ತಟ್ಟೆ ಆದರೂ ಪರವಾಗಿಲ್ಲ, ಸ್ಟೀಲು, ಪ್ಲಾಸ್ಟಿಕ್ಕು, ಮಣ್ಣಿಂದು, ಹಿತ್ತಾಳೆ, ತಾಮ್ರ, ಯಾವ ತಟ್ಟೆ ಆದರೂ ಪರವಾಗಿಲ್ಲ. ಆ ತಟ್ಟೆಯಲ್ಲಿ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕ್ಕೊಬೇಕಾಗತ್ತೆ. ನಂತರ ಒಂದೇ ಒಂದು ನಿಂಬೆ ಹಣ್ಣನ್ನು ನೀವು ಕಟ್ ಮಾಡಿ ಅದರಲ್ಲಿ ಅರ್ಧ ನಿಂಬೆ ಹಣ್ಣನ್ನು ತೊಗೊಳ್ಳಿ. ಅರ್ಧ ನಿಂಬೆ ಹಣ್ಣನ್ನು ತೊಗೊಂಡು ಇಲ್ಲಿ ಏಲಕ್ಕಿಯನ್ನು ತೊಗೊಬಾರ್ದು, ಅದ್ರ ಬದಲು ಮೆಣಸನ್ನು ತೊಗೊಬೇಕಾಗತ್ತೆ. ಅಂದರೆ ಮೆಣಸು ಕಾಳುಗಳನ್ನು, ಪೆಪ್ಪರ್ ಬರುತ್ತಲ್ಲ, ಅಂದರೆ 8 ಮೆಣಸು ಕಾಳುಗಳನ್ನು ತೊಗೊಂಡು ನೀವು ಆ ಏನು ನಿಂಬೆ ಹಣ್ಣು ಅರ್ಧ ಕಟ್ ಮಾಡಿರ್ತೀರಲ್ಲ ಅದರ ಮೇಲೆ ಜೋಡಿಸ್ಕೊಬೇಕಾಗತ್ತೆ. ಸುತ್ತಲೂ 8 ಮೆಣಸು ಕಾಳುಗಳನ್ನು ಜೋಡಿಸ್ಕೊಂಡು ಮಧ್ಯದಲ್ಲಿ ನೀವು ಕರ್ಪೂರವನ್ನು ಇಡಬೇಕಾಗತ್ತೆ. ಅಂದರೆ ನಿಮ್ಮ ಮನೆ ಪೂರ್ತಿಯಾಗಿ ಅದನ್ನು ಓಡಾಡ್ಕೊಂಬರ್ಬೇಕು, ಹೊಗೆ ಹೋಗಬೇಕಲ್ಲ, ಹಾಗಾಗಿ ಸ್ವಲ್ಪ ಕರ್ಪೂರ, ದಪ್ಪಗಿರುವಂಥ ಕರ್ಪೂರ ತೊಗೊಳ್ಳಿ ಅಥವಾ 2 ಕರ್ಪೂರಗಳನ್ನು ತೊಗೊಬೇಕಾಗತ್ತೆ. ಮೊದಲಿಗೆ ಹಾಲು, ಅಡುಗೆ ಮನೆ, ಅದು ಹಾಗೆಯೇ ನಿಮ್ಮದು ಡೈನಿಂಗ್ ಹಾಲ್ ಆಗ್ಬೋದು, ಕಿಚನ್ ಆಗ್ಬೋದು, ಹಾಗೆಯೇ ಬೆಡ್ರೂಮ್ಸು, ಎಷ್ಟು ಬೆಡ್ರೂಮ್ಸ್ ಇದೆಯೋ ಎಲ್ಲ ಕಡೆ ಈ ತಟ್ಟೆಯನ್ನು ಇಟ್ಕೊಂಡು ಓಡಾಡ್ಕೊಂಬರ್ಬೇಕಾಗತ್ತೆ. ಅಂದರೆ ಅಕ್ಕಿ, ಅದರ ಮೇಲೆ ನಿಂಬೆಹಣ್ಣು ಅರ್ಧ, ಅದರ ಮೇಲೆ ಮೆಣಸು 8, ಅದ್ರ ಮಧ್ಯದಲ್ಲಿ ಈ ರೀತಿಯಾಗಿ ಕರ್ಪೂರವನ್ನು ಹಚ್ಕೊಂಡು ನೀವು, ಅಂದರೆ ಕರ್ಪೂರ ಉರಿಬೇಕಂದ್ರೆ ಎಲ್ಲ ಕಡೆ ಓಡಾಡ್ಕೊಂಬರ್ಬೇಕು. ಒಂದು ಮೂಲೆ ಮೂಲೆನೂ ಬಿಡಬಾರ್ದು ಸ್ನೇಹಿತರೆ. ಈ ಮೂಲೆಗಳ ಕಾರ್ನರ್ ಏನಿರುತ್ತಲ್ಲ ಅಲ್ಲೇ ನೆಗೆಟಿವ್ ಎನರ್ಜಿ ಹೆಚ್ಚಾಗಿರೋದು. ಅದಕ್ಕೋಸ್ಕರ ಎಲ್ಲ ಕಡೆ ಓಡಾಡ್ಕೊಂಬಂದು ನೀವು ಮನೆಯಿಂದ ಆಚೆ ಹೋಗಬೇಕು. ಅಂದರೆ ಮೇಯ್ನ್ ಡೋರಿಂದ ಆಚೆ ಹೋಗಬೇಕು. ಆಚೆ ಹೋಗ್ಬಿಟ್ಟು ಕ್ಲಾಕ್ ವೈಸ್ 7 ಸಾರಿ, ಆ್ಯಂಟಿ ಕ್ಲಾಕ್ ವೈಸ್ 7 ಸಾರಿ, ಮೇಲಿಂದ ಕೆಳಗಡೆ 7 ಸಾರಿ, ಕೆಳಗಡೆಯಿಂದ ಮೇಲೆ 7 ಸಾರಿ. ಅಂದರೆ ನಾವು ದೃಷ್ಟಿ ತೆಗಿತೀರಲ್ಲ ಆ ರೀತಿಯಾಗಿ ದೃಷ್ಟಿ ತೆಗೆದು ನೀವು ಅದನ್ನು ಒಂದು ಸೈಡಲ್ಲಿ ಇಟ್ಬಿಡಿ. ಅಂದರೆ ಗುರುವಾರದ ದಿನ ಸಾಯಂಕಾಲ ಈ ರೀತಿಯಾಗಿ ಮಾಡಬೇಕಾಗತ್ತೆ. ಅಂದರೆ ಪೂಜೆ ಆದ ನಂತರ ಮಾಡಬೇಕು, ಅದಕ್ಕೆ ಮೊದಲು ಮಾಡಬಾರ್ದು. ಪೂಜೆ ಆದ ನಂತರ ಮಾಡಿ ನೀವು ಮೇಯ್ನ್ ಡೋರಿಂದ ಆಚೆ ಇಡಬೇಕು. ಇದು ರಾತ್ರಿ ಪೂರ್ತಿಯಾಗಿ ಆಚೆನೇ ಇರಲಿ. ಗುರುವಾರ ಬೆಳಗ್ಗೆ ಎದ್ದು ಆ ನಿಂಬೆಹಣ್ಣು ಹಾಗೆಯೇ ಏನಾದರೂ ಮೆಣಸಿರುತ್ತಲ್ಲ ಅದನ್ನೆಲ್ಲ ತೆಗೆದು ನೀವು ಆಚೆ ಹಾಕಬೇಕಾಗತ್ತೆ. ಯಾರು ತುಳಿದೇ ಇರುವಂಥ ಜಾಗಕ್ಕಾಗಿ ಆ ಏನು ಅಕ್ಕಿ ಇರುತ್ತಲ್ಲ ಆ ಅಕ್ಕಿನ ಯಾವುದಾದ್ರೂ ಪಕ್ಷಿಗಳಿಗೆ ಹಾಕ್ಬಿಡಿ ಸ್ನೇಹಿತರೆ. ಈ ರೀತಿಯಾಗಿ ಪಕ್ಷಿಗಳು, ಇರುವೆಗಳು ಏನು ಸಿಕ್ಕಿದ್ರೆ ಅದಕ್ಕೆ ಹಾಕಿ.
ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೇಲಿ ಎಂತಹ ದುಷ್ಟ ಶಕ್ತಿಗಳಿರಲಿ, ಮಾಟ ಮಂತ್ರ ಇರಲಿ, ಏನೇ ಒಂದು ಮಾಟ ಮಂತ್ರ ಮಾಡಿಸಿದ್ರು, ಏನೇ ಒಂದು ಆಗಿದ್ರೂ ಅದು ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಗುರುವಾರದ ದಿನ ನಮಗೆ ಗುರು ಪುಷ್ಯಾಮೃತ ಯೋಗ ಇದೆ. ಈ ಯೋಗದಲ್ಲಿ ನಾವು ಸಂಪತ್ತಿನ ವಾರಾಹಿ ಮಂತ್ರವನ್ನು ಹೇಳ್ಕೊಳ್ಳೋದು, ಹಾಗೆಯೇ ನಿಂಬೆ ಹಣ್ಣನ್ನು ಕಟ್ ಮಾಡಿ ಈ ರೀತಿಯಾಗಿ ದೃಷ್ಟಿ ತೆಗೆದು ನಾವು ಆಚೆ ಇಟ್ಟು ಅದನ್ನು ಯಾರು ತುಳಿದಿರುವಂಥ ಜಾಗದಲ್ಲಿ ಹಾಕೋದ್ರಿಂದ ನಮ್ಮ ಎಂತಹ ಕೆಟ್ಟ ಶಕ್ತಿಗಳಿದ್ರೂ ಕೂಡ ಹೋಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.